ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರ ಬಯೋಪಿಕ್ ಸಿನಿಮಾ ಆಗ್ತಾ ಇದೆ. ರಣದೀಪ್ ಹೂಡಾ ಅವರು ಸಾವರ್ಕರ್ ಪಾತ್ರ ಮಾಡ್ತಿದ್ದಾರೆ ಅನ್ನೋದು ಹೊಸ ವಿಷಯ ಏನಲ್ಲ. ರಣದೀಪ್ ಹೂಡಾ ಅವರ ಫಸ್ಟ್ ಲುಕ್ ಎಷ್ಟು ಫೇಮಸ್ ಆಗಿತ್ತು ಅಂದ್ರೆ ಆ ಫೋಟೋದಲ್ಲಿ ಇರೋರೇ ನಿಜವಾದ ಸಾವರ್ಕರ್ ಅನ್ಕೊಂಡು ಬಹಳಷ್ಟು ಜನ ಫ್ಲೆಕ್ಸ್ ಗಳಲ್ಲಿ ಅದನ್ನ ಹಾಕಿದ್ರು. ಅದೇನೇ ಇರ್ಲಿ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸಾವರ್ಕರ್ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಇದರ ಬಗ್ಗೆ ನಿರೀಕ್ಷೆ ಹೆಚ್ಚಾಗಿಸಿದೆ. ಈ ನಡುವೆ ರಣದೀಪ್ ಹೂಡಾ ಅವರ ಇನ್ನೊಂದು ಫೋಟೋ ವೈರಲ್ ಕೂಡ ಆಗಿದೆ. ಸಾವರ್ಕರ್ ಸಿನಿಮಾಕ್ಕಾಗಿ ಅವರು ತಮ್ಮ ದೇಹದ ತೂಕವನ್ನ ಬರೋಬ್ಬರಿ ಮೂವತ್ತು ಕಿಲೋ ತೂಕ ಇಳಿಸಿಕೊಂಡಿದ್ದಾರೆ. ಈ ಫೋಟೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡ್ತಿದ್ದಾರೆ. ಕನ್ನಡಿಯ ಮುಂದೆ ನಿಂತು ತೆಗೆದುಕೊಂಡಿರುವ ಸೆಲ್ಫಿ ಫೋಟೋ ನೋಡಿ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಹಲವರು ಕೃತಜ್ಞತೆಯನ್ನ ಕೂಡ ಸಲ್ಲಿಸಿದ್ದಾರೆ. ಈ ಸಿನಿಮಾ ಇದೇ ಮಾರ್ಚ್ ಇಪ್ಪತ್ತೆರಡರಂದು ರಿಲೀಸ್ ಆಗ್ತಾ ಇದೆ. ಅಂಕಿತಾ ಲೋಖಂಡೆ ಅವರು ಆಕ್ಟ್ ಮಾಡಿರೋ ಈ ಸಿನಿಮಾವನ್ನ ರಣದೀಪ್ ಹೂಡಾ ಅವರೇ ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ಟ್ರೇಲರ್ ತುಂಬಾ ಜಬರ್ದಸ್ತ್ ಆಗಿತ್ತು. ಈಗ ಸಿನಿಮಾ ನೋಡೋಕೆ ಜನ ಕಾಯ್ತಿದ್ದಾರೆ. ಅದರಲ್ಲೂ ಲೋಕಸಭಾ ಚುನಾವಣೆ ವೇಳೆಯೇ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಎಲ್ಲರ ಕುತೂಹಲ ಹೆಚ್ಚಿಸಿದೆ.